ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿ. ನ್ಯೂಸ್ ಫಸ್ಟ್ ಜಿಲ್ಲಾ ವರದಿಗಾರರಂತಹ ಬಜರಂಗಿ ನಿಂಬರ್ಕರ್ ವೇದಿಕೆಗೆ ಆಗಮಿಸಿ ಸನ್ಮಾನ ಸ್ವೀಕರಿಸಬೇಕಾಗಿ.
Sir, one second sir, sir, one second.
ಪ್ರಶಸ್ತಿ ಕೊಟ್ಟಾರೆ.
ಸರ್.
ಇನ್ಕಲಾಬಿ ಡೆಕ್ಕನ್ ವರದಿಗಾರರಂತಹ
ಅಣ್ಣ, ಸಿಂಗಲ್ ಬಂದ ಸ್ವಲ್ಪ ಬರ್ರಿ, ಹಿಂದ್ ಬರ್ರಿ.
ವಿಸ್ತಾರ ಕ್ಯಾಮರಾಮನ್ ರವಿ ಜಾಲವಾದಿ, ಸುದ್ದಿ ಸಮಯ ವಾಹಿನಿಯ ಬಗ್ಗೆ ಸನ್ಮಾನ್ಯ ಡಾಕ್ಟರ್ ಶಿವರಾಮ್ ಸತ್ಯಂಪೇಟೆ ಅವರು ಸಂಗಳೂರು ರೇವತಣ್ಣ ಗನವರಿಸುವ ವಚನಗಳು ಕೃತಿ ಬಿಡುಗಡೆಯಾಗಲಿದೆ. ಈ ಮೂರು ಕೃತಿಗಳ ಪತ್ರಿಕಾ ವಿತರಕರುಗಳಿಗೆ ಗೌರವ ಸನ್ಮಾನ.
ಒಳಗೆ ಬರ್ರಿ. ಶ್ಯಾಮ್ ಸುಂದರ್ ಸರ್.
ಮಸೂದೆ. ದಯವಿಟ್ಟು ಎಲ್ಲರೂ ಸಹಕರಿಸಬೇಕಾಗಿ ವಿನಂತಿ.
ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಕಲಬುರಗಿ ಜಿಲ್ಲಾ ಘಟಕದ ವತಿಯಿಂದ ಪತ್ರಿಕಾ ದಿನಾಚರಣೆ, ಕಾಗಲ್ಕರ್ ಪ್ರಶಸ್ತಿ ಹಾಗೂ ವಿಶೇಷ ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳೋದರ ಜೊತೆಗೆ ವಾರ್ಷಿಕ ಪ್ರಶಸ್ತಿ ಪ್ರದಾನ ಕೂಡ ಭಾಳ ಅದ್ಧೂರಿಯಿಂದ ಜರುಗಿತು. ಈ ಸಮಾರಂಭವನ್ನು ಕರ್ನಾಟಕ ಸರ್ಕಾರದ ವೈದ್ಯಕೀಯ ಶಿಕ್ಷಣ ಸಚಿವರಾಗಿರ್ತಕ್ಕಂಥ ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ ಅವರು ಸಸಿಗೆ ನೀರುಣಿಸುವ ಮೂಲಕ ಉದ್ಘಾಟಿಸಿದರು. ಜೊತೆಗೆ ಸಂಸದರಾಗಿರ್ತಕ್ಕಂಥ ರಾಧಾಕೃಷ್ಣ ದೊಡ್ಡಮನಿಯವರು, ಮಾಜಿ ಸಂಸದರಾಗಿರ್ತಕ್ಕಂಥ ಶ್ರೀಯುತ ಡಾಕ್ಟರ್ ಉಮೇಶ್ ಜಾಧವ್ ಅವರು, ಮತ್ತು ವಿಧಾನ ಪರಿಷತ್ ಸದಸ್ಯರಾಗಿರ್ತಕ್ಕಂಥ ಜಗದೇವ್ ಗುತ್ತೇದಾರ್ ಅವರು, ಶಾಸಕರಾಗಿರ್ತಕ್ಕಂಥ ಅಲ್ಲಮಪ್ರಭು ಪಾಟೀಲ್ ಅವರು, ಜಿಲ್ಲಾಧಿಕಾರಿಗಳು ಮತ್ತು ಮುಖ್ಯವಾಗಿ ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರರಾಗಿರ್ತಕ್ಕಂಥ ಕೆ ಪ್ರಭಾಕರ್ ಸರ್ ಅವರು, ಹೀಗೆ ಅನೇಕ ಗಣ್ಯ ವ್ಯಕ್ತಿಗಳು ಈ ಸಮಾರಂಭದಲ್ಲಿ ಭಾಗವಹಿಸಿ ಜಿಲ್ಲೆಯ 6 ಜನರಿಗೆ ಕಾಗಲ್ಕರ್ ಪ್ರಶಸ್ತಿಯನ್ನು, 30 ಜನರಿಗೆ ವಾರ್ಷಿಕ ವಿಶೇಷ ಪ್ರಶಸ್ತಿಯನ್ನು ಹಾಗೂ ಪತ್ರಿಕಾ ರಂಗದ ವಿವಿಧ ಕ್ಷೇತ್ರಗಳಲ್ಲಿ ಸೇವೆ ಸಲ್ಲಿಸ್ತಕ್ಕಂಥ ಸುಮಾರು 20 ವ್ಯಕ್ತಿಗಳಿಗೆ ಗೌರವ ಸನ್ಮಾನವನ್ನು ಮಾಡಲಾಯಿತು. ಈ ಕಾರ್ಯಕ್ರಮಕ್ಕೆ ಸಹಕರಿಸಿರ್ತಕ್ಕಂಥ ಎಲ್ಲ ಪತ್ರಕರ್ತ ಬಾಂಧವರಿಗೆ ಹಾಗೂ ನಮ್ಮ ಪತ್ರಕರ್ತ ಸಂಘದ ಎಲ್ಲ ಪದಾಧಿಕಾರಿಗಳಿಗೆ, ಕಾರ್ಯಕಾರಿ ಸಮಿತಿ ಸದಸ್ಯರಿಗೆ ಹೃತ್ಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳನ್ನು ಸಲ್ಲಿಸ್ತೇನೆ.